Hello everyone, welcome back to the YouTube channel.
Let's go.
ಬನ್ನಿ ಗೈಸ್, ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಇವತ್ತೊಂದು ಯೂನಿಕ್ ಪ್ಲೇಸಿಗೆ ಹೋಗ್ತಿದ್ವಿ, ಬನ್ನಿ ಹೋಗೋಣ. ಇವತ್ತು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಆಯ್ತಂತ ಹೋಗ್ತಾ ಇದ್ದೀನಿ. ಯಾವ ಥರ ಇರುತ್ತೆ ಬನ್ನಿ. ಈಗ ಜಸ್ಟ್ ಬಂದು ರೀಚ್ ಆದೆ, ಹೋಗೋಣ ಬನ್ನಿ. ನಾನು ಪಿಕ್ ಮಾಡ್ಕೊಂಡು ನಮ್ಮ ಫ್ರೆಂಡ್ ಬಂದರು. ಅವರು ಬ್ಯಾಗ್ ಇಟ್ಟು ಬರ್ಬೇಕಂದ್ರು, PG ಹತ್ರ ವೇಟ್ ಮಾಡ್ತಾಯಿದ್ದೀನಿ. 20 ಮಿನಿಟ್ಸ್ ಟೈಮ್ ತೊಗೊಂಡು ರೆಡಿಯಾಗಿ ಈಗ ಬಂದರು. ಫೈನಲಿ ಬಂದು ರೀಚ್ ಆದ್ವಿ. ಭಾರತ ರಂಗ ಮಹೋತ್ಸವ ಯಾವ ರೀತಿ ಇರುತ್ತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ ಒಳಗಡೆ. ನೀವು Bangalore ಲ್ಲೇ ಇರೋದಾಗಿದ್ದರೆ ಒಂದು ಟೈಮ್ ಬಂದು ವಿಸಿಟ್ ಮಾಡಿ. ನಿಮಗೆ ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ.
ದಿನನಿತ್ಯ ನಾವು ಟಿವಿಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಸುದ್ದಿಗಳನ್ನು ನೋಡಿದಾಗ, ಅದು ಬಿಡ್ರಿ, ನೀವು ಫೇಸ್ಬುಕ್ ತೆಗೀರಿ, ವಾಟ್ಸಪ್ ತೆಗೀರಿ, ಸುಮಾರು ತೆಗೆದ ತಕ್ಷಣನೇ ನಮಗೇನು ಅಂತಂದ್ರೆ ಇಂಥ ಒಂದು ದುರಂತಗಳ ಸರಮಾಲೆಗೆ ನಾವಲ್ಲಿ ನೋಡ್ತೀವಿ. ಆಗಿತ್ತು ಅಂತಂದ್ರೆ 12 ಶತಮಾನದಾಗ ನಾವು ನೋಡ್ತೀವಿ. ಅಲ್ಲಿ ಶರಣರು ಏನ್ ಮಾಡ್ಯಾರ ಅಂತಂದ್ರೆ ವ್ಯವಸ್ಥೆ ಹಾಗೂ ಸಂಪ್ರದಾಯಗಳನ್ನ ಪ್ರಶ್ನಿಸಲು ತೊಡಗಿದ್ರು. ಮತ್ತೆ ಇದು ಯಾವಾಗ ನಮ್ಮ ಕರ್ನಾಟಕ ಇತಿಹಾಸದೊಳಗೆ ನೋಡ್ರಿ, ಎಷ್ಟು ಸೂಕ್ಷ್ಮವಾಗಿ ಅದನ್ನ ಧರ್ಮಗಳು ಬೇಡ ಅನ್ನುವುದನ್ನ ಎರಡು ಲೈನ್ನಲ್ಲಿ ಅವರು ಹೇಳಿದ್ರು. ನಾ ಹಿಂದೂ ಬನೇಗ ನಾ ಮುಸಲ್ಮಾನ್ ಬನೇಗ, ಇನ್ಸಾನ್ ಕಿ ಔಲಾದ್ ಹೂ ಮೈ ಇನ್ಸಾನ್ ಬನೇಗ. ಅಂದ್ರೆ ಕವಿತೆ.
ಇಲ್ಲಿ ಬಂದಿದ್ದಾರೆ. ಈಗ ಹೇಮಂತ ನಾಡಿನ ಹೆಸರಾಂತ ಕವಿಯತ್ರಿ ಒಬ್ಬ ಕುಡಿ ಬಂದಿದ್ದಾರೆ. ಅವ್ರಿಗೆ ನಾನು ವೇದಿಕೆಯನ್ನು ಬಿಟ್ಕೊಡ್ತೀನಿ.
ನೆರಿಗೆ ಮರೆಮಾಚಿದ.
ಪ್ರಥಮ ನಿನ್ನ ನಮಿಪೆ. ನಿರುತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ನಿರುತವು.
ಆಲಾಪನೆಯಷ್ಟೇ ಅವಳ.
ನನ್ನ ಮಿತ್ರೆ ನೂತನ್ ಗೌಶೆಟ್ಟಿ ಅವರು ಕವಿತೆಯಲ್ಲಿ ಸುಮಾರು ಜನ ಎಲ್ಲರೂ ಏನು ಅಂತಂದ್ರೆ ಸೂಕ್ಷ್ಮ ಸಂವೇದನೆಯನ್ನ ಸಮಾಜವನ್ನ ತೆರೆ
ಅಕಾಡೆಮಿ ಮತ್ತು ನಾಟಕ ಅಕಾಡೆಮಿ ಪರವಾಗಿ ಮತ್ತು ಎಲ್ಲ ಸಂಘಟನೆಗಳ ಪರವಾಗಿ ನಾನು ಈ ಮಾತನ್ನು ಹೇಳಬೇಕಾಗಿದೆ.
ನಿಂತಾಗ ಏನಾಗ್ತದೆ ಅಂತಂದ್ರೆ ಮಕ್ಕಳು ಪೂರ ಈ ಒಂದು ಕೊಲೆಗಳನ್ನ ಮಾಡೋದು ಅಥವಾ ಕಳ್ತನಗಳ ವಿಷಯಗಳು ಇಲ್ಲಿ ನಮಗ ಅಡಕಾಗ್ಯಾವ. ಗುರುತಿಸ್ಕೊಂಡವ್ರೆ ಈ ರೀತಿ ಕೇಳಿದಾಗ ನಾವು ಏನನ್ನ ಅವರಿಂದ ನಿರೀಕ್ಷೆ ಮಾಡ ತಮ್ಮ ಜೀವನದ ಏನು ದಿನನಿತ್ಯದ ಬದುಕಿನಿಂದ ಅವರು ಏನ್ ಮಾಡಿದ್ರು ಅಂತಂದ್ರ ಜನಪದವನ್ನ ಎತ್ಕೊಂಡ್ರು. ನಾನು ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ ಇಲ್ಲ. ಬೇವಿನ ಬೀಜವನ್ನ ಬಿತ್ತಿ ಮಾವನ್ನ ಪಡೆಯಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ಅದಕ್ಕೆ ಇನ್ಸ್ಟೆಂಟ್ ಆಗಿ ಸಾಮಾಜಿಕ ಜಾಲತಾಣಗಳು ಹೆಂಗದ ಅಂತಂದ್ರೆ, ಮತ್ತೆ ನಾವು ನಿಮ್ಗೆ ಗೊತ್ತಿಲ್ಲ, ನಮ್ ಕಡೆ ಸಂಜೆ ಹೊತ್ತು ಯಾರಾದ್ರೂ ಶಿವೈಕ್ಯ ಆದ್ರ ಲಿಂಗೈಕ್ಯ ಆದ್ರ ತೀರ್ಕೊಂಡ್ರ ನಾವು ಭಜನಿ ಇದೆಲ್ಲ ಹೆಂಗಿರ್ತದ ಅಂತಂದ್ರ ನಮ್ಮ ಮನಸ್ಸನ್ನ ಅರಳಿಸಿ ನಮಗೆ ಅಂದ್ರೆ ಆಚಾರ ವಿಚಾರ ನನಗಾಗಿ
ರಂಗಮಹೋತ್ಸವ ಹಾಗೂ ರಂಗಪರಿಷೆ 1ನೇ ತಾರೀಕು.
ಆ ತತ್ವಪದಗಳ ಕಿವಿಯಲ್ಲಿ ಕೇಳ್ತಾ ಕೇಳ್ತಾ ನಾವು ಯಾಕೆ ನಾವು ಇಲ್ಲಿ ಕೇಳ್ತೀವಿ ಓದ್ತೀವಿ ಅಂತಂದ್ರ ನಮ್ಮಲ್ಲಿ ಏನದ ಅಂತಂದ್ರ ಅಧ್ಯಯನ ಇಲ್ಲ, ಕುರಿತು ಓದಕ್ ನಮ್ಗೆ.
ಪಾಲಕ ಕಾಲೊಳು ಲೀಲೆಯುಂಟಾಗುತ್ತ ಲೋಲಲೋಚನೆ ಬಂದ ಕಡುಶಿಲೆಯಾಗಿ
ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. See you, bye, take care. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.